ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ನಾವಿವತ್ತು ಒಂದು ದೊಡ್ಡ ಕೆಲಸ ಮಾಡಲಿಕ್ಕೆ ಹೊರಟಿದ್ದೇವೆ. ಅದು ಯಾವ ರೀತಿ ಬರುತ್ತೆ ಅಂತ ಎಂಡಿಂಗ್ ಗೊತ್ತಿಲ್ಲ ನಮಗೆ, ಯಾಕಂದರೆ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ವಾಟರ್ ಪ್ಯೂರಿಫೈಯರ್ ಇದು ಮೆಂಬ್ರಿನನ್ನು ನಾವು ಚೇಂಜ್ ಮಾಡ್ತಾ ಇದ್ದೇವೆ, ಹೊಸತನ್ನು ಹಾಕ್ತಾ ಇದ್ದೇವೆ. ನೀವು ಡಿಫ್ರೆನ್ಸ್ ನೋಡ್ಬೋದು, ಹೊಸತು ಮತ್ತು ಹಳತ್ತು. ಹಳತ್ತು ಏನಾಗಿದೆ ಅಂದರೆ ಫುಲ್ ಬ್ರೌನ್ ಆಗಿದೆ, ಫುಲ್ ಕಲರ್ ಚೇಂಜ್ ಆಗಿದೆ. ನಾವು ಆನ್ಲೈನಿಂದ ಆರ್ಡರ್ ಮಾಡಿರೋದು. ಐದರದ್ದು ಆಫರ್, ಹತ್ತರದ್ದು ಆಫರ್, ಆ ಥರ ಪ್ಯಾಕೇಜ್ ಇತ್ತು. ನಾವು ಐದು ಆರ್ಡರ್ ಮಾಡಿದ್ದೇವೆ, ಅಂದರೆ ಐದರದ್ದು ಒಂದು ಪ್ಯಾಕೇಜನ್ನು ಆರ್ಡರ್ ಮಾಡಿರೋದು. ಇವಾಗ ಏನು ಗೊತ್ತಾ, ಕ್ಲೀನೆಲ್ಲ ಮಾಡಿ ಆಯಿತು. ಇದನ್ನು ಇವಾಗ ಫಿಕ್ಸ್ ಮಾಡೋದು ದೊಡ್ಡ ಕೆಲಸ. ಇವಾಗ ಕ್ಲೀನ್ ಮಾಡಿದ ನಂತರ ಹೊಸ ಮೆಮ್ರಿನನ್ನು ಅದರೊಳಗೆ ಹಾಕ್ತಾ ಇದ್ದಾರೆ. ಮೆಮ್ರಿನನ್ನು ಹಾಕಿದ ನಂತರ ಕ್ಯಾಪನ್ನು ಗಟ್ಟಿ ಮುಚ್ಚಬೇಕು, ಇಲ್ಲಾಂತಂದರೆ ನೀರು ಲೀಕೇಜ್ ಆಗುತ್ತೆ. ಇವಾಗ ಏನು ಗೊತ್ತಾ, ನೀರು ಹೊರಗಡೆ ಬರದಿದ್ದರೆ ಕರೆಕ್ಟಾಗಿದೆ ಅಂತ ಅರ್ಥ, ಹೊರಗಡೆ ಬಂದರೆ ಲೀಕೇಜ್ ಆದರೆ ಅದು ಸರಿಯಾಗಿ ಆಗಲಿಲ್ಲ ಅಂತ ಅರ್ಥ. ಸ್ವಲ್ಪ ವೆಯ್ಟ್ ಮಾಡುವ. ನೋಡಿ, ಲೀಕೇಜ್ ಆಗ್ತಾ ಉಂಟು. ಹಾಗಾಗಿ ಇವಾಗ ಮತ್ತೆ ಅದನ್ನು ರಿಟರ್ನ್ ತೆಗಿಬೇಕು. ಅದೇನು ಗೊತ್ತಾ, ಲೆಂತ್ ನೋಡಬೇಕು. ನೋಡಿ, ಲೆಂತ್ ನೋಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಇದು ಈ ಕಡೆ ಇರುವಂಥದ್ದು ಓಲ್ಡ್, ಫುಲ್ ಬ್ರೌನ್ ಆಗಿದೆ, ಆ ಕಡೆ ಇರುವಂಥದ್ದು ಹೊಸತು. ಅದೇ ಲೆಂತ್ಗೆ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡುವಾಗ ಸ್ವಲ್ಪ ಚಿಕ್ಕದಾದರೂ ತೊಂದರೆ ಏನಿಲ್ಲ, ತೊಂದರೆ ಏನಾಗೋದಿಲ್ಲ. ಲೆಂತ್ ಕಡಿಮೆ ಇರಬೇಕು, ಹಾಗಾಗಿ ಅದು ಕಟ್ ಮಾಡ್ತಾ ಇದ್ದಾರೆ. ಲೆಂತ್ ಸ್ವಲ್ಪ ಜಾಸ್ತಿ ಇತ್ತು, ಕಡಿಮೆ ಆದರೆ ಏನು ತೊಂದರೆ ಇಲ್ಲ, ಜಾಸ್ತಿ ಇರಬಾರ್ದು ಲೆಂತ್. ಅದು ಕ್ಯಾಪ್ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ, ತಿರುಗುವುದೇ ಇಲ್ಲ, ಹಾಗಾಗಿ ಲೀಕೇಜ್ ಆಗುತ್ತೆ. ಇವಾಗ ಕರೆಕ್ಟಾಗಿ ಬಂದಿದೆ. ನಾವು ಕಟ್ ಮಾಡಿದ ನಂತರ ಕರೆಕ್ಟ್ ಫಿಕ್ಸ್ ಆಗಿದೆ, ಹಾಗಾಗಿ ಲೀಕೇಜ್ ಆಗ್ತಾ ಇಲ್ಲ. ಡ್ರಮ್ಮಿಗೆ ನೀರು ಕೂಡ ಬೀಳ್ತಾ ಇದೆ, ನೀವು ಕಾಣ್ಬೋದು. ಹೀಗೆ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವೇ ಮಾಡಿದರೆ ಉತ್ತಮ. ಹಾಗೆ ನನ್ನ ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then take care, bye, thank you.